ಕುವೆಂಪು ರಸ್ತೆಯಲ್ಲಿರುವ ಎಚ್ಇ ಕಮರ್ಷಿಯಲ್ ಕಟ್ಟಡದಲ್ಲಿರುವ ವಾಸನ್ ಐ ಕೇರ್ ಆಸ್ಪತ್ರೆಯ ವಿಸ್ತರಣೆ ಹಾಗೂ ಹೊಸ ಸುಧಾರಿತ ತಂತ್ರಜ್ಞಾನ ಒಳಗೊಂಡ ಹಾಗೂ ನವೀಕರಣಗೊಂಡಿರುವ ಕಟ್ಟಡದ ಉದ್ಘಾಟನೆಯ ಸಂಸದ ಬಿವೈ ರಾಘವೇಂದ್ರ ಉದ್ಘಾಟನೆ ಮಾಡಿದರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಶಿವಮೊಗ್ಗದಲ್ಲಿ ಆರಂಭವಾದ ಆಸ್ಪತ್ರೆಯಲ್ಲಿ ವಿಶ್ವಮಟ್ಟದ ಕಣ್ಣಿನ ಚಿಕಿತ್ಸೆಯನ್ನು ಅತ್ಯಂತ ಸಮರ್ಪಕ ವೆಚ್ಚದಲ್ಲಿ ನೀಡಲಾಗ್ತಾ ಇದ್ದು, ಶಿವಮೊಗ್ಗದ ಜನತೆ ಈ ಆಸ್ಪತ್ರೆಯ ಉಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಸಂಸದರು ತಿಳಿಸಿದರು. ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೂ ಹತ್ತೊಂಬತ್ತು ಶಾಖೆಗಳನ್ನು ಹಾಗೂ ದೇಶದಲ್ಲಿ ನೂರ ಅರವತ್ತೊಂಬತ್ತು ಶಾಖೆಗಳನ್ನು ಹೊಂದಿರುವ ವಾಸನ್ ಐ ಕೇರ್ ಆಸ್ಪತ್ರೆ ಹೊಸ ಉತ್ಸಾಹದೊಂದಿಗೆ ಇಂದಿನಿಂದ ಕಾರ್ಯನಿರ್ವಹಿಸಲಿದೆ ಅಂತ ತಿಳಿಸಿದರು. ಈಗಾಗಲೇ ಆಸ್ಪತ್ರೆಯಲ್ಲಿ ಫೇಕೋ ಯಂತ್ರ ಮತ್ತು ಅತ್ಯಾಧುನಿಕ ಮೈಕ್ರೋಸ್ಕೋಪ್ಗಳನ್ನು ಬಳಸಿ ಕಣ್ಣಿನ ಪೊರೆ ಹಾಗೂ ರೆಟಿನಾ ಶಸ್ತ್ರಚಿಕಿತ್ಸೆ ಮಾಡಲಾಗ್ತಾ ಇದೆ. ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡುವ ಮೂಲಕ ಮೆಚ್ಚುಗೆಗೆ ಪಾತ್ರವಾಗಿದೆ. ಪ್ರಸ್ತುತ ಇರುವ ಸೌಲಭ್ಯಗಳಿಗಿಂತ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದ ಸೌಲಭ್ಯಗಳನ್ನು ನವೀಕೃತ ಆಸ್ಪತ್ರೆಯಲ್ಲಿ ಅಳವಡಿಸಲಾಗಿದೆ ಎಂದರು. ಇನ್ನು ಬಿಪಿಎಲ್ ಕಾರ್ಡ್ ಹೊಂದಿರುವವರಿಗೆ ರಿಯಾಯಿತಿ ದರದಲ್ಲಿ ಶಸ್ತ್ರಚಿಕಿತ್ಸೆ ನಡೆಸಲಾಗ್ತಾ ಇದೆ ಎಂದು ನೇತ್ರ ತಜ್ಞರಾದ ಡಾಕ್ಟರ್ ಚಂದ್ರಕಾಂತ್ ಪೂಜಾರಿ ಹೇಳಿದರು. ಇನ್ನು ಶಾಖೆಯಲ್ಲಿ ನುರಿತ ತಜ್ಞರಾದ Doctor R Prasannakumar, doctor Gunashree, doctor H G Rashmi, doctor Shruti Bidri ಹಾಗೂ ಸಿಬ್ಬಂದಿಗಳು ಇದ್ದು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ತಿಳಿಸಿದರು.
ಮೂರ್ತಿ ಸರ್, ಮೂರ್ತಿ ಸರ್ ಕ್ರಾಸಲ್ಲಿ ಸರ್, ಸ್ವಲ್ಪ ಸೈಡಲ್ಲಿ sir. Murthy sir, Murthy sir, Murthy Murthy sir, okay.
Photographer sir, ಸ್ವಲ್ಪ ಕ್ಯಾಮ್ರಾ ಹಿಂದೆ. ಓಯ್, ಹಿಂದೆ ಬರುವ ಮಂಜು. Very good.
Sir ಸ್ವಲ್ಪ ಸರ್ ಸ್ವಲ್ಪ ಈ ಕಡೆ.
ಪ್ಲಾಸ್ಟಿಕ್ ಬೇಡ, ಒಂದು ಹೂ ತಕ್ಕೊಡಿ.
ಸರ್, ಇಲ್ಲಿ ಇಲ್ಲಿ.
ಬೇಜಾರಾಯ್ತಾ? ಇದು ಮಹಾರಾಜಂದಲ್ವಾ ಇದು? ಗಣೇಶಂದ. ಚೆನ್ನಾಗಿದ್ದೀರಾ? ಆರೋಗ್ಯನಾ? ಚೆಕ್ ಮಾಡ್ಸಕ್ಕೆ ಬಂದಿದ್ದೀರಾ?
ಹಾಂ ಸರ್. ಓಕೆ, ಇಲ್ಲಿ ಸರ್, ಇಲ್ಲಿ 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 ಸರ್, ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಗೆ ಮತ್ತೋರ್ವ ಶಾಸಕರಾದಂತಹ ನಮ್ಮ ಪ್ರಸನ್ನ ಸರ್ ಅವ್ರ ಕಡೆಯಿಂದ ಒಂದು ಗೌರವ ಸಮರ್ಪಣೆ.
ಮೇಡಮ್, ಇಲ್ಲಿ.
ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ದಿ- ದಿನದಂದು ಶಿವಮೊಗ್ಗದಲ್ಲಿ ಆ, ಹದ್ ಸುಮಾರು ಹದಿಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಾ ಇರುವ ವಾಸನ್ ಕಣ್ಣಿನ ಆಸ್ಪತ್ರೆ ಹೊಸದಾಗಿ ಮತ್ತೊಮ್ಮೆ ಹೊಸ ಉತ್ಸಾಹದಿಂದ ಆ, ಪ್ರಾರಂಭವಾಗ್ತಾ ಇದೆ. ಇವತ್ತು ಇದನ್ನು ಉದ್ ಉದ್ಘಾಟನೆಯಲ್ಲಿ ಸನ್ಮಾನ್ಯ B Y Raghavendra sir, Eshwarappa sir, Arun sir ಮತ್ತು ಚನ್ನಬಸಪ್ಪ ಸರ್ ಉಪಸ್ಥಿತರಿದ್ದರು. ನಿಮಗೆಲ್ಲ ಗೊತ್ತಿರುವ ಹಾಗೆ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಅವಲ ಇದೆ. ಕಣ್ಣಿನ ಪೊರೆ, ರೆಟಿನಾ ಶಸ್ತ್ರಚಿಕಿತ್ಸೆ, ಕಾರ್ನಿಯಾ ಶಸ್ತ್ರಚಿಕಿತ್ಸೆ ಮತ್ತು ವಿನೂತನ ಉಪಕರಣಗಳು ಆ, ಲಭ್ಯವಿದೆ. ಆ, ಮತ್ತು ಇಲ್ಲಿ ಡಾಕ್ಟರ್ ಪ್ರಸನ್ನ ತುಂಬ ಒಳ್ಳೆಯ ಸರ್ಜನ್ ಆಗಿ ತುಂಬ ವರ್ಷಗಳಿಂದ ಕಣ್ಣಿನ ಪೊರೆಯ ಚಿಕಿತ್ಸೆ ಹಾಗೂ ಇತರ ಶ- ಶಸ್ತ್ರಚಿಕಿತ್ಸೆಗಳನ್ನು ನೆರವೇರಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಹೇಳೋದೇನೆಂದರೆ, ಡಾಕ್ಟರ್ ಚಂದ್ರಕಾಂತ್, ಹುಬ್ಬಳ್ಳಿ ವಾಸನ್ ಕಣ್ಣಿನ ಆಸ್ಪತ್ರೆಯಿಂದ ನೀವು ಈ ಚಿಕಿತ್ಸೆಯನ್ನು ಆ, ಎಲ್ಲರೂ ಈ ಉಪಕರಣಗಳು ಹಾಗೂ ಆ, ವೈದ್ಯರುಗಳ ಉಪಯೋಗ ಪಡೀಲಿ ಎಂದು ನಾನು ಹಾರೈಸುತ್ತೇನೆ ಮತ್ತು ಈ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಶುಭ ಹಾರೈಸುತ್ತೇನೆ. Thank you. Chandrakant, doctor Chandrakant Pujar.
ಹಾಂ, ನಮಸ್ಕಾರ ಎಲ್ಲರಿಗೂ. ನಾನು doctor Adarsh S Nayak, retina specialist, Bengaluru. So ಇವತ್ತಿನ ದಿನ ನಮ್ಮ ಇಲ್ಲಿ ಆ, ಶಿವಮೊಗ್ಗ ಆ, ಬಂದಿರೋದೇನೆಂದರೆ, ಇವತ್ತು ನಮ್ಮ ವಾಸನ್ ಕಣ್ಣಿನ ಆಸ್ಪತ್ರೆ ಪುನಾರಂಭ, ಅಂದರೆ ಪುನಾರಂಭ ಅಂತಂದರೆ ರೀಲಾಂಚ್ ರೀಲಾಂಚ್ ಮಾಡ್ತಿದ್ದೀವಿ. ಸೊ ಮುಂಚೆ ನಾವು ಬರೀ ಫಸ್ಟ್ ಫ್ಲೋರಲ್ಲಿ ಇದ್ವಿ, ಈಗ ಮತ್ತೆ ಗ್ರೌಂಡ್ ಫ್ಲೋರಲ್ಲೂ ಹೊಸದಾಗಿ ಹೊಸ ತಂತ್ರಜ್ಞಾನಗಳೆಲ್ಲ ನಾವು ತಂದು ಇಲ್ಲಿ ನಾವು ಅಳವಡಿಸಿ ಎಲ್ಲರಿಗೂ ನಿಮಗೆ ಸೌಲಭ್ಯ ಕೊಡೋದಕ್ಕೆ, ಕಣ್ಣಿನ ಸಂಬಂಧಪಟ್ಟಂಥ ಎಲ್ಲ ಕ್ಯಾಟ್ರಾಕ್ಟಿಂದ ಹಿಡ್ದು ರೆಟಿನಾಯಿಂದ ಹಿಡ್ದು ಎಲ್ಲ ಆಕ್ಯುಲೋಪ್ಲಾಸ್ಟಿ ಎಲ್ಲ ಸೌಲಭ್ಯವನ್ನು ನಾವು ಇಲ್ಲಿ ಕಲ್ಪಿಸ್ಕೊಡ್ತಿದ್ದೀವಿ. ಈಗ ನಮ್ಮಲ್ಲಿ ಇಲ್ಲಿ ಡಾಕ್ಟರ್ ಪ್ರಸನ್ನ ಅವರು ಮೇನ್ ಕ್ಯಾಟ್ರಾಕ್ಟ್ ಸರ್ಜನ್, ನಮ್ಮ ಇಲ್ಲಿ ಸಿ ಎಮ್ಮು ಅವರು ಕ್ಯಾಟ್ರಾಕ್ಟ್ ಸರ್ಜರಿ ಮತ್ತು ಲ್ಯಾಸಿಕ್ ಸರ್ಜರಿ, ರಿಫ್ರಾಕ್ಟಿವ್ ಸರ್ಜರೀಸ್ ಎಲ್ಲ ಮಾಡ್ತಾರೆ. ಮತ್ತು ಡಾಕ್ಟರ್ ಗುಣಶ್ರೀ ಅವರು ಸೊ ರೆಟಿನಾಗೆ ಸಂಬಂಧಪಟ್ಟಂಥ ರೆಟಿನಾ ಡಿಟ್ಯಾಚ್ಮೆಂಟ್ ಆಗಲಿ, ಇಲ್ಲ ಡಯಾಬಿಟಿಸಿಂದ ಬರೋಂಥ ತೊಂದರೆ, diabetic retinopathy, vitreous haemorrhage, diabetic ಇಂದ ಬರೋಂಥ ಎಲ್ಲ ತೊಂದರೆ, ರೆಟಿನಾಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳಿಗೂ ಟ್ರೀಟ್ಮೆಂಟು ಇಲ್ಲಿ ನಮ್ಮಲ್ಲಿ ಇದೆ. ಮತ್ತು ಈಗ ಕನ್ನಡಕ ಹಾಕ್ಲಿ I mean ಹಾಕ್ತಿರೋಂಥವ್ರಿಗೆ ಅದನ್ನು ತೆಗೆಯೋದಕ್ಕೆ ಲ್ಯಾಸಿಕ್ ಸರ್ಜರಿ, ರಿಫ್ರಾಕ್ಟಿವ್ ಸರ್ಜರಿ ಆ ಸೌಲಭ್ಯವನ್ನು ನಮ್ಮಲ್ಲಿ ಕಲ್ಪಿಸಿಕೊಡ್ತೇವೆ. ಸೊ ಟೋಟಲ್ ಆಗಿ ನಮಗೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಹದಿನೆಂಟು ಸೆಂಟರ್ಗಳಿದೆ. ಓವರಾಲ್ ಇಂಡಿಯಾದಲ್ಲಿ ನೂರ ಅರವತ್ತೈದಕ್ಕಿಂತ ಹೆಚ್ಚು ಸೆಂಟರ್ಗಳಿದೆ ನಮ್ಮದು ಎ ಎಸ್ ಡಿ ವಾಸನಿಂದು. ಆ, ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಡಿಸ್ಟ್ರಿಕ್ಟಲ್ಲೂ ನಮ್ಮದು ಸೆಂಟರ್ಗಳಿದೆ. ಬೆಂಗಳೂರಲ್ಲೇ ಆಲ್ಮೋಸ್ಟ್ ಒಂಬತ್ತರಿಂದ ಹತ್ತು ಸೆಂಟರ್ಗಳಿದೆ. ಸೊ ಇದೆಲ್ಲ ಸೌಲಭ್ಯಗಳು ಎಲ್ಲ ಸೆಂಟರ್ಗಳಲ್ಲೂ ಇದೆ. ಸೊ ಇವತ್ತು ನಮ್ಮದು ಶಿವಮೊಗ್ಗದಲ್ಲಿ ಇದೆಲ್ಲ ಸೌಲಭ್ಯಗಳಿದೆ. ಇದನ್ನೆಲ್ಲ ನೀವು ಸಾರ್ವಜನಿಕರು, ಎಲ್ಲ ಪೇಷಂಟ್ಸು ಇದನ್ನು ನೀವು ಪಡಿಬೇಕೆಂದು ನಾನು ವಿನಂತಿಸ್ಕೊತೇನೆ.
ಯಾವ ರೀತಿ ಇನ್ಸೂರೆನ್ಸ್ ಕಂಪ್ನಿ ಕರ್ನಾಟಕ ಕರ್ನಾಟಕದ ಗೌರ್ಮೆಂಟ್
ಆ, ನಮ್ಮಲ್ಲಿ ಆ, ಹೌದು, ನಮ್ಮಲ್ಲಿ ಕರ್ನಾಟಕ ಗೌರ್ಮೆಂಟ್ ಇಂದ ಇರುವ ಯಶಸ್ವಿನಿ ಆ, ಸೌಲಭ್ಯ ಇದೆ. ಯಶಸ್ವಿನಿಯಲ್ಲಿ ಬಂದು ಬರೋಂಥ ಪೇಷಂಟ್ಸಿಗೆ ಫ್ರೀಯಲ್ಲಿ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡಿಸ್ಬೋದು. ರೆಟಿನಾಗೆ ಸಂಬಂಧಪಟ್ಟ ಸರ್ಜರೀಸ್, ರೆಟಿನಲ್ ಡಿಟ್ಯಾಚ್ಮೆಂಟ್ ಸರ್ಜರೀಸ್ ಆಗಲಿ, ಇಲ್ಲ ಇಂಜೆಕ್ಷನ್ಸ್ ಆಗಲಿ, ಅದೆಲ್ಲ ನಮ್ಮ ಇದರಲ್ಲಿ ಕಲ್ಪಿಸ್ಕೊಡ್ತೀವಿ. ಮತ್ತು K S R T C K S R T C ಜೊತೆನೂ ನಮ್ಮದು ಇದಿದೆ, ಸೌಲಭ್ಯ ಇದೆ. So K S R T ಸಿಯಿಂದ ಬರೋಂಥ ಪೇಷಂಟ್ಸ್ಗಳಿಗೂ ನಾವು ಇಂಜೆಕ್ಷನ್ಸ್ ಆಗಲಿ, ಇಲ್ಲ ಕ್ಯಾಟ್ರಾಕ್ಟ್ಸ್ ಆಗಲಿ, ಕಾರ್ನಿಯಾ ಅಂದರೆ ಕರಿಗುಡ್ಡೆ ಸಂಬಂಧಪಟ್ಟ ಎಲ್ಲ ಟ್ರೀಟ್ಮೆಂಟ್ಗಳು ಸೌಲಭ್ಯವನ್ನು ನೀವು ಎಲ್ಲರೂ ಪಡಿಬಹುದು.